ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ದೇವದುರ್ಗ ಕೋಳಿ ಸಂತೆಗಾದರೂ ಇದು ಇದು ಬಂದುಬಿಟ್ಟು ಪ್ರತಿ ಶನಿವಾರ ಕೋಳಿ ಸಿಗ್ತಾವೆ. ಇಲ್ಲಿ ಶನಿವಾರ ಸಂತೆ ಆಗ್ತದೆ ಕೋಳಿದು. ಇಲ್ಲಿ ಎಲ್ಲ ಥರದ ಕೋಳಿ ಹಾಗೂ ಹುಂಜಗಳು ಸಿಗ್ತಾವೆ. ಇನ್ನೊಂದೇನಪ್ಪ ಅಂದರೆ ಕಡಿಮೆ ರೇಟಲ್ಲಿ ಸಿಗ್ತಾವೆ. ನಿಮಗೇನಾದರೂ ಕೋಳಿ ಅಥವಾ ಹುಂಜ ಬೇಕಿದ್ರೆ ಇಲ್ಲಿ ಬರ್ರಿ, ಎಲ್ಲ ಥರದ್ದು ಕೋಳಿಗಳು ಅದರ ಸಿಗ್ತಾವೆ ನಿಮ್ಗೆ. ನಾಟಿ ಕೋಳಿ ಆಗಿರ್ಬೋದು, ನಿಮಗೆ ಎಲ್ಲ ಥರದ್ದು ಕೋಳಿ ಸಿಗ್ತಾವೆ, ಅದು ಸಹ ಕಡಿಮೆ ರೇಟಲ್ಲಿ ಸಿಗ್ತಾವೆ. ಇದು ಬಂದುಬಿಟ್ಟು ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ತನ ಸಂತೆ ಇರ್ತದೆ. ಅಲ್ಲಿ ಪ್ರತಿ ಶನಿವಾರ ಸಹ ಇರುತ್ತೆ ನೋಡಿ. ಇದರ ದೇವದುರ್ಗ ಅಂತ ಊರು ಬಂದ್ಬಿಟ್ಟು ದೇವದುರ್ಗ ತಾಲೂಕು ಬಸ್ ಸ್ಟ್ಯಾಂಡ್ ಹತ್ರನೇ ಇದು ಕೋಳಿ ಸಂತೆ ಇರೋದು.
ಹರಿತದಕ್ಕ ಹದಿನೈದು ಕೇಳಕತ್ತಾರ, ಗಲಗಾಕ್ತಾರ, ಕೊಟ್ಟಿಲ್ಲ. ಒಂದಾದ ಮೂರ್ ನಾಲ್ಕು ಸಾವಿರ, ಮೂರ್ ಸಾವಿರ ರೂಪಾಯಿ ಕೋಳಿ ಆತು.
ಬೇಸದ ಮೂರ್ ಸಾವಿರದ ಏಳ್ನೂರು ಕೇಳ್ಯಾರ. ಯೂಟ್ಯೂಬ್ನಾಗ ಬಿಡ್ತಲ್ಲ.
ನೋಡಿದೆ.
ವಿಡಿಯೋ ಕ್ಲಿಯರ್ ಹಾಕಂತಿದ್ದಪ್ಪ ನಮ್ಮ ಫೋನ್ ಸರಿಗಿಲ್ಲ.
ಅಣ್ಣ, ಎಷ್ಟು ಹೇಳಿದ್ದೆ?
ಎರಡು ಸಾವಿರದ ಎಂಟುನೂರು.
ಎರಡು ಸಾವಿರದ ಎಂಟುನೂರ. ಅದೇ ಎಷ್ಟು ಹೇಳಿದ್ದೆ?
ಎರಡು ಸಾವಿರ ಏಳ್ನೂರು.
ಬರ್ತಾ ಇದು ಕೇಳು. ಎಷ್ಟಣ್ಣ? ಎಷ್ಟು ಹೇಳಿದ್ದೆ? ಮೂರಾ?
ಅಣ್ಣ ಎಷ್ಟಣ್ಣ ಇದು? ನಾಲ್ಕು ಸಾವಿರ. ಕಲರ್ ಭಾರಿ ಕಲರ್ ಅದ ಅದು. ಅಣ್ಣ ಎಷ್ಟು ಹೇಳ್ತ ಅಣ್ಣ ಇದನ್ನ? ಎರಡೂವರೆ. ಅಣ್ಣ ಎಷ್ಟು ಹೇಳಿದ್ದಿ? ಮೂರು ಸಾವಿರ. ಇಲ್ಲಪ್ಪ ಅಂತಂದು ಅದು ಎಷ್ಟನ್ನೇ ಹೇಳ ಅಣ್ಣ. ಹತ್ತು ಕೋಳಿ ಅದ, ಹತ್ತು ಸಾವಿರ ಹೇಳ. ಅಣ್ಣ ನಿನ್ವಾ ಎಷ್ಟು ಹೇಳಿದೆ ಅಣ್ಣ? ಜೋಡ್ಸಿ ಆರು ಸಾವಿರ. ಆರು ಸೊಟ್ಟಾಗ್ಯಾವ. ಯಾವ ಸೊಟ್ಟ ಇಲ್ಲ, ಏ ಸೊಟ್ಟಾಗ್ಯಾವ. ಏಣ ಎಷ್ಟು ಅಣ್ಣ ಅದು ಡ್ಯಾಗ? ಅದು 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 ಹಾಂ, ಎರಡು ಸಾವಿರದ ನಾನ್ನೂರು. ಅಣ್ಣ ಎಷ್ಟು ಹೇಳಿದ್ದೆ ಅಣ್ಣ? ಹುಂಜ ಮೂರು ಸಾವಿರ. ಎಷ್ಟು ಹೇಳಿದ್ದೆ ಅಣ್ಣ? ಅಣ್ಣ ಎಷ್ಟು ಹೇಳಿದ್ದೆ ಅಣ್ಣ? ಎಷ್ಟು? ಮೂರಾ? ಇದು ಯಾರು ಕೇಳು? ಎಷ್ಟಣ್ಣ? ಮೂರುವರೆ.